ಶಾಸಕನಾದಾಗಿನಿಂದಲೂ ಸಕ್ಕರೆ ಕಾರ್ಖಾನೆ ಜಾಗದಲ್ಲಿ ರೈತರು ಸಾಗುವಳಿ ಮಾಡಿಕೊಂಡು ಬಂದಿದ್ದೀರಿ. ನಿಮ್ಮನ್ನ ಆಗಲೂ ಒಕ್ಕಲೆಬ್ಬಿಸಲು ಬಿಟ್ಟಿಲ್ಲ, ಈಗಲೂ ಬಿಡಲ್ಲ ಎಂದು ಲೋಕಸಭಾ ಚುನಾವಣೆ ಪಕ್ಷೇತರ ಅಭ್ಯರ್ಥಿ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಭರವಸೆ ನೀಡಿದರು. ಶಿವಮೊಗ್ಗ ತಾಲೂಕು ಮಂಡೇನಕೊಪ್ಪದಲ್ಲಿ ಆಯೋಜಿಸಿದ್ದ ಸಾರ್ವಜನಿಕ ಸಭೆಯಲ್ಲಿ ಅವರು ಮಾತನಾಡಿ, ಕೆಲ ಹಿತಶಕ್ತಿಗಳು ಆ ಭೂಮಿಯನ್ನ ಸ್ವಂತ ಮಾಡಿಕೊಳ್ಳಲು ನೋಡ್ತಾ ಇದ್ದಾರೆ. ಆದರೆ ಆ ಭೂಮಿಯನ್ನೇ ನೆಂಚಿಕೊಂಡು ಅನೇಕರು ಜೀವನ ನಡೆಸ್ತಾ ಇದ್ದಾರೆ. ಎಷ್ಟೇ ಪ್ರಭಾವಿ ವ್ಯಕ್ತಿಗಳು ಬಂದರೂ ನಿಮ್ಮಿಂದ ಆ ಭೂಮಿಯನ್ನ ಕಿತ್ತುಕೊಳ್ಳಲು ನಾನು ಬಿಡಲ್ಲ, ನಿಮ್ಮ ಜೊತೆ ನಾನು ನಿಲ್ಲುತ್ತೇನೆ ಎಂದರು. ಎಲ್ಲಾ ಕ್ಷೇತ್ರದಲ್ಲೂ ಅನೇಕರು ನನ್ನ ಮುಖ ನೋಡದವರು ನನ್ನ ಪರ ನಿಂತು ಪ್ರಚಾರ ಮಾಡ್ತಾ ಇದ್ದಾರೆ. ಎರಡು ಸಾವಿರಕ್ಕೂ ಹೆಚ್ಚು ಹಳ್ಳಿಯಲ್ಲಿರುವ ಯುವ ಶಕ್ತಿ, ರೈತ ಶಕ್ತಿ, ಮಹಿಳಾ ಶಕ್ತಿಗಳು, ಬಡವರು ಈ ಬಾರಿ ಈಶ್ವರಪ್ಪರನ್ನ ಗೆಲ್ಲಿಸುತ್ತೇವೆ ಎಂದು ಮುಂದೆ ಬಂದಿದ್ದಾರೆ. ಇವರೆಲ್ಲರ ಋಣವನ್ನ ನಾನು ಯಾವ ರೀತಿ ತೀರಿಸಬೇಕು ನನಗೆ ಗೊತ್ತಾಗುತ್ತಿಲ್ಲ ಎಂದರು.
ಮಾತಾಕೆ, ಭಾರತ್ ಮಾತಾಕೆ. ಸನ್ಮಾನ್ಯ ಈಶ್ವರಪ್ಪನವ್ರಿಗೆ, ಶ್ರೀಯುತ ಈಶ್ವರಪ್ಪನವ್ರಿಗೆ, ಹಿಂದೂ ಹುಲಿ ಈಶ್ವರಪ್ಪನವ್ರಿಗೆ, ಪಕ್ಷೇತರ ಅಭ್ಯರ್ಥಿ ಈಶ್ವರಪ್ಪನವ್ರಿಗೆ, ರೈತರ ಭಾರತ್ ಮಾತಾಕೆ.
ಎಲ್ಲ ಬಂಧುಗಳೇ, ಒಂದು ಹತ್ ಹತ್ತು ಸಾವಿರಕ್ಕೂ ಹೆಚ್ಚಿಗೆ ಜನ ಒಂದು ಗಂಟೆಯಿಂದ ಹಸುಡಿಲಿ ಕಾಯ್ತಾ ಇದ್ದಾರೆ. ತಪ್ಪು ತಿಳ್ಕೊಬೇಡಿ. ನಮ್ಮ ಕುಮಾರ್ ಅಲ್ವಾ, ಕುಮಾರ್ ಇವತ್ತು ನಮ್ ಜೊತೆ ಬಂದು ಬೆನ್ನತ್ತು ನಮ್ ಜೊತೆ ಸೇರ್ತಾ ಇರೋದು ನಿಜಕ್ಕೂ ನಮ್ಮೆಲ್ರಿಗೂ ತುಂಬಾ ಸಂತೋಷ. ಬರುವಂತ ದಿನಗಳಲ್ಲಿ ಕುಮಾರ್ ಅವರು ಹಿಂದುತ್ವದ ಬಗ್ಗೆ, ಎಲ್ಲಾ ವಿಚಾರದ ಬಗ್ಗೆ ನಾವೇನು ಹೋರಾಟ ಮಾಡ್ತಿದೀವಿ, ಅವ್ರು ನಮ್ ಜೊತೆಗೆ ಇರ್ತಾರೆ ಅಂತ ಹೇಳ್ತಾ, ಯಾರು ಹೆಸರುಗಳು ಹೇಳಿ? ಕುಮಾರ್ ನಾಯಕ, ಪ್ರದೀಪ, ಅಶೋಕ, ಸತೀಶು, ಹೂನಮ್ಮ, ಒಂದ್ ನಿಮಿಷ ತಡಿಯಮ್ಮ, ದಿನೇಶ, ಉಳಿದೆಲ್ಲ ಹೌದಲ್ಲ, ಎಲ್ಲಾ ನಾಯಕರು ಕೂಡ ನನ್ನ ಜೊತೆ ಬರ್ತಾರೆ. ತುಂಬಾ ಸಂತೋಷ. ಮತ್ತೆ ಹೇಳ್ತೇನೆ, ನಾವೆಲ್ಲರೂ ಸೇರಿ ಇಡೀ ಜಿಲ್ಲೆಯಲ್ಲಿ ನಂಗೆ ನಿರೀಕ್ಷೆಗೆ ಮೀರಿ ಬಡವರು, ರೈತರು, ಹೆಣ್ಮಕ್ಳು, ಯುವಕರು ಎಲ್ಲರೂ ಬೆಂಬಲ ಕೊಡ್ತಿದ್ದಾರೆ. ನೂರಕ್ಕೆ ನೂರು ಗೆಲ್ತೇನೆ, ಗೆದ್ದ ನಂತರ ನಿಮ್ ಜೊತೆಗೆ ಉಳಿದ ಕೆಲಸಗಳನ್ನ ಮಾಡ್ತೀನಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಕುಮಾರ್ ಅವರು ಹಿಂದುತ್ವದ ಬಗ್ಗೆ, ಎಲ್ಲಾ ವಿಚಾರದ ಬಗ್ಗೆ ನಾವೇನು ಹೋರಾಟ ಮಾಡ್ತಿದೀವಿ, ಅವ್ರು ನಮ್ ಜೊತೆಗೆ ಇರ್ತಾರೆ ಅಂತ ಹೇಳ್ತಾ, ಯಾರು ಹೆಸರುಗಳು ಹೇಳಿ? ಕುಮಾರ್ ನಾಯಕ, ಪ್ರದೀಪ, ಅಶೋಕ, ಸತೀಶು, ಹೂನಮ್ಮ, ಒಂದ್ ನಿಮಿಷ ತಡಿಯಮ್ಮ, ದಿನೇಶ, ಉಳಿದೆಲ್ಲ ಹೌದಲ್ಲ, ಎಲ್ಲಾ ನಾಯಕರು ಕೂಡ ನನ್ನ ಜೊತೆ ಬರ್ತಾರೆ. ತುಂಬಾ ಸಂತೋಷ. ಮತ್ತೆ ಹೇಳ್ತೇನೆ, ನಾವೆಲ್ಲರೂ ಸೇರಿ ಇಡೀ ಜಿಲ್ಲೆಯಲ್ಲಿ ನಂಗೆ ನಿರೀಕ್ಷೆಗೆ ಮೀರಿ ಬಡವರು, ರೈತರು, ಹೆಣ್ಮಕ್ಳು, ಯುವಕರು ಎಲ್ಲರೂ ಬೆಂಬಲ ಕೊಡ್ತಿದ್ದಾರೆ. ನೂರಕ್ಕೆ ನೂರು ಗೆಲ್ತೇನೆ, ಗೆದ್ದ ನಂತರ ನಿಮ್ ಜೊತೆಗೆ ಉಳಿದ ಕೆಲಸಗಳನ್ನ ಮಾಡ್ತೀನಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತು ಮುಗಿಸ್ತೇನೆ.
bhadravathi ಯಲ್ಲಿ ವಿಐಎಸ್ಎಲ್ ಸಮಸ್ಯೆ, shivamogga ಗ್ರಾಮಾಂತರ ಸಾಗರ, ಶಿಕಾರಿಪುರದಲ್ಲಿ ಬಗರ್ ಹುಕುಂ ಸಮಸ್ಯೆ ಇದೆ. yadiyurappa ಅವರು ಈ ಸಮಸ್ಯೆ ಇಟ್ಟುಕೊಂಡೇ ಹೋರಾಟ ಮಾಡಿದರು. ಸಕ್ಕರೆ ಕಾರ್ಖಾನೆ ಜಾಗದಲ್ಲಿ ಉಳುಮೆ ಮಾಡುತ್ತಿರುವ ರೈತರನ್ನ ಒಕ್ಕಲೆಬ್ಬಿಸಲು ಬಿಡಲ್ಲ ಎಂದು ಹೇಳಿದ್ದರು. ಆ ಸಂದರ್ಭದಲ್ಲಿ ನಾನು ಕೂಡ ಅವರ ಬೆಂಬಲಕ್ಕೆ ನಿಂತಿದ್ದೆ. ಈ ಜಾಗ ನಿಮಗೆ ಮಾಡಿಕೊಡುತ್ತೇವೆ ಎಂದು ಭರವಸೆ ಕೊಟ್ಟು ಅವರ ಮಗನನ್ನ ಮೂರು ಬಾರಿ ಸಂಸದನನ್ನಾಗಿ ಮಾಡಿದರು. ಈವರೆಗೆ ನಿಮಗೆ ಭೂಮಿ ದಕ್ಕಿಲ್ಲ. ಈಗ ಪ್ರಭಾವಿ ವ್ಯಕ್ತಿಗಳು ಈ ಜಾಗಕ್ಕೆ ಕಣ್ಣಾಕಿದ್ದಾರೆ. yadiyurappa ಅವರು ಬಡವರಿಗೆ ಯಾವುದೇ ಕಾರಣಕ್ಕೂ ನ್ಯಾಯ ಕೊಡಲ್ಲ ಎಂದು ಶಿಕಾರಿಪುರ ಜನ ಹೇಳ್ತಾ ಇದ್ದಾರೆ. ಹೀಗಾಗಿ ಕಳೆದ ಬಾರಿ ನೂರಾರು ಕೋಟಿ ಖರ್ಚು ಮಾಡಿದರೂ ತಿಣುಕಾಡಿ ಗೆದ್ದಿದ್ದಾರೆ. ಈ ಬಾರಿ ಯಾವುದೇ ಕಾರಣಕ್ಕೂ yadiyurappa ಮಗನಿಗೆ ಓಟು ಕೊಡಲ್ಲ, ಈಶ್ವರಪ್ಪರನ್ನ ಇಲ್ಲಿ ಗೆಲ್ಲಿಸುತ್ತೇವೆ ಎಂದು ಜನ ತೀರ್ಮಾನ ಮಾಡಿದ್ದಾರೆ ಎಂದು ತಿಳಿಸಿದರು.
ಭಾರತ್ ಮಾತಾ ಕೆ.